Hi friends, welcome to Vilasini hobbies channel. ಇವತ್ತಿನ ವಿಡಿಯೋದಲ್ಲಿ ನೀರ್ ಸೋಣೆ ಗಿಡದ ಬಗ್ಗೆ ಒಂದು ಸಣ್ಣ ಟಿಪ್ಸ್ ಅನ್ನ ಕೊಡ್ತೇನೆ, ಓಕೆನಾ? ನಿಮಗೆ ಗೊತ್ತಿರಬಹುದು ನೀರ್ ಸೋಣೆ ಗಿಡ ಹೇಗಿರುತ್ತೆ. ಇದ್ರಲ್ಲಿ ತುಂಬಾ ಕಲರ್ ಕಲರ್ ಹೂವನ್ನು ನೋಡುವಂತಹ ಗಿಡಗಳು ಇವೆ, ಓಕೆನಾ? ಒಂದೇ ಕಲರ್ ಇರ್ಲಿಕ್ಕೆ ಸಾಧ್ಯ ಇಲ್ಲ, ತುಂಬಾ ನಾನಾ ರೀತಿಯ ಕಲರ್ ಅಲ್ಲಿ ನಾವು ಗಿಡಗಳನ್ನ ನೋಡಬಹುದು. ಇದಕ್ಕೆ ದಿನಕ್ಕೆ ಮೂರ್ ಸಲ ನೀರನ್ನ ಹಾಕ್ಲೇಬೇಕು. ಯಾಕೆ ಗೊತ್ತಾ? ಇದು ಇದ್ರದ್ದು ಕಾಂಡ ಇದೆಯಲ್ವಾ, ಅದು ನೀರಿಂದಲೇ ತುಂಬಿರುತ್ತೆ. ಹಾಗಾಗಿ ನೀವೇನಾದ್ರೂ ಒಂದಿನ ನೀರು ಹಾಕ್ಲಿಲ್ಲ ಅಂದ್ರೆ ಗಿಡಗಳು ಸತ್ತೋಗುತ್ತೆ. ನೋಡ್ಲಿಕ್ಕೂ ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾನೇ ಸಖತ್ತಾಗಿದೆ, ಖುಷಿ ಕೊಡುತ್ತೆ. ಈ ಗಿಡ ಯಾವ ಕಲರ್ ಹೂ ಬಿಡತ್ತೆ ನೋಡಿ, ಆ ಹೂವು ಅಚ್ಚಚ್ಚಾಗಿ ಕಲ್ಲರು ಅಂದ್ರೆ ಡಾರ್ಕ್ ಡಾರ್ಕ್ ಆದ ಹೂವನ್ನ ನೋಡ್ಬೇಕು ಅಂದ್ರೆ ಈ ಟಿಪ್ಸ್ ಅನ್ನ ನೀವು ಫಾಲೋ ಮಾಡ್ಬೇಕು, ಓಕೆನಾ? ನೀವು ನಿಮ್ಮನೇಲಿ ಟೀ ಮಾಡ್ತಾ ಇದ್ದೀರಿ ಅಂದ್ಕೊಳ್ಳಿ, ಡಿಕಾಕ್ಷನ್ ಪೌಡರ್ ಕೂಡ ಹಾಕಿದ್ರಿ ಅಲ್ವಾ, ತುಂಬಾ ಚೆನ್ನಾಗಿ ಕುದಿಸ್ಬೇಕು. ಟೀ ಮಾಡ್ತಾ ಇದ್ದೀರಿ, ಚೆನ್ನಾಗಿ ಕುದಿಸದ ನಂತರ ಡಿಕಾಕ್ಷನ್ ಪೌಡರ್ ಬೇರೆ ಡಿಕಾಕ್ಷನ್ ಬೇರೆ ಮಾಡ್ಕೋಬೇಕು. ನಮ್ಗೆ ಇಲ್ಲಿ ಬೆಂದಿರುವ ಡಿಕಾಕ್ಷನ್ ಪೌಡರ್ ಬೇಕು, ಓಕೆನಾ? ನೀವು ಡೈಲಿ ನಿಮ್ಮಲ್ಲಿ ಡೈಲಿ ನೀವು ಟೀ ಮಾಡ್ತೀರಿ ಅಂದ್ರೆ ಟೀ ಮಾಡಿದಾಗೆಲ್ಲ ಸ್ವಲ್ಪ ಸ್ವಲ್ಪನೇ ತೆಗೆದು ಬಿಸಿಲಿಗೆ ಹಾಕಿ ಒಣಗಿಸ್ಕೋಬೇಕು. ಹಾಗೆ ನೀವು ಬಿಟ್ಟಿದ್ರೆ ಕ್ರಿಮಿ ಆಗತ್ತೆ, ಅದು ತುಂಬಾ ಬೇಗ ಕ್ರಿಮಿ ಅಲ್ಲ ಆಗೋದು ಬೇಗ, ಓಕೆನಾ? ಈ ಟೀ ಪೌಡರ್ ಅಲ್ಲಿ ಇದನ್ನು ಸ್ವಲ್ಪ ಬಿಸಿಲಿಗೆ ಹಾಕಿ ಇಟ್ಟಿದ್ರೆ ತುಂಬಾ ಚೆನ್ನಾಗಿ ಇರತ್ತೆ. ಹಾಗೆ ಎಲ್ಲ ಗಿಡಗಳಿಗೂ ನಾವು ಹಾಕ್ಬೋದು. ನೋಡಿ ಎಷ್ಟಾಯ್ತು, ಇದನ್ನ ನಾನೀಗ ಬಿಸಿಲಿಗೆ ಹಾಕ್ತೇನೆ. ಹಾಗೆ ನೀವು ಈ ಡಿಕಾಕ್ಷನ್ ಮಾಡುವಾಗ ಸಕ್ಕರೆ ಮತ್ತು ಹಾಲು ಹಾಕಿದ್ರಿ ಅಂದ್ರೆ ಅದನ್ನ ನೀವು ತೊಳ್ಕೊ ಹೋಗ್ಬೇಕು, ಒಂದು ಸಲ ತೊಳಿಬೇಕಾಗತ್ತೆ. ಯಾಕೆ ಗೊತ್ತಾ? ಅಲ್ಲಿ ಅದು ಕ್ರಿಮಿ ಕೀಟನು ಜಾಸ್ತಿ ಆಗತ್ತೆ, ಮತ್ತೆ ಇರುವೆಗಳು ಬಂದು ತಿನ್ಕೊಂಡು ಹೋಗತ್ತೆ. ಹಾಗಾಗಿ ನೋಡಿ ಎಷ್ಟಾಯ್ತು, ಒಣಗಿದೆಯಲ್ವಾ, ಎಷ್ಟಾಯ್ತು. ಇದ್ರಲ್ಲಿ ಗಿಡಗಳು ಬೆಳಿಲಿಕ್ಕೂ ಅನುಕೂಲ ಆಗತ್ತೆ, ಹೂವು ಕೂಡ ಕಲ್ಲರನ್ನ ಕೊಡ್ಲಿಕ್ಕೂ ಅನುಕೂಲ ಆಗತ್ತೆ. ಇದ್ರಲ್ಲಿ ಗಿಡ ಬೆಳಿಲಿಕ್ಕೆ ಏನೆಲ್ಲ ಬೇಕು ಅಷ್ಟು ಇದ್ರಲ್ಲಿ ಇದೆ, ಓಕೆನಾ? ಹಾಗೆ ಇದಕ್ಕೆ ಅಕ್ಕಿ ತೊಳೆದ ನೀರನ್ನು ನಾನು ಒಂದು ಲೋಟ ಎತ್ತಿ ಇಟ್ಕೊಂಡಿದ್ನಲ್ವಾ, ಅದನ್ನ ಹಾಕಿ ಚೆನ್ನಾಗಿ ಕಲಿಸ್ತೇನೆ. ಚೆನ್ನಾಗಿ ಕಲಿಸ್ಬೇಕು. ಅಕ್ಕಿ ತೊಳೆದ ನೀರು ಕೂಡ ತುಂಬಾನೇ ಬೆಸ್ಟು, ಗಿಡಗಳು ಬೆಳಿಲಿಕ್ಕೂ ಅನುಕೂಲ ಆಗತ್ತೆ, ಗಿಡಗಳಿಗೆ ಬೇಕಾದ ಪೌಷ್ಟಿಕಾಂಶನೂ ಕೂಡ ಅದರಿಂದ ಸಿಗತ್ತೆ, ಓಕೆನಾ? ಇದನ್ನ ನೀವು ಡಿಕಾಕ್ಷನ್ ಅನ್ನ ಹಾಗೆ ನೀವು ಒಂದ್ ಸೈಡ್ ಇಟ್ಟಿದ್ರಿ, ಒಂದ್ ನಾಲ್ಕು ದಿನ ಹಾಗೆ ಇಟ್ಟಿದ್ರಿ ಅಂದ್ರೆ ಅದರಲ್ಲಿ ಕ್ರಿಮಿ ಆಗತ್ತೆ ನೋಡಿ ಅಲ್ವಾ. ಇದು ಹಾಗೆ ಇಡಬಾರ್ದು, ಒಣಗಿಸಿ ಹಾಕಿದ್ರೆ ಗಿಡಗಳಿಗೆ ಒಳ್ಳೆ ಬ್ಯಾಕ್ಟೀರಿಯಾ ಕೂಡ ಸಿಗತ್ತೆ.
ನೋಡಿ, ಇಷ್ಟಾಯ್ತು. ಇದು ಒಂದು ಐದು ನಿಮಿಷ ಬಿಡಬೇಕು. ಯಾಕೆ ಗೊತ್ತಾ? ಅದೆಲ್ಲ ಹೀರ್ಕೋಬೇಕು, ಈ ಡಿಕಾಕ್ಷನ್ ಪೌಡರ್ ಹೀರ್ಕೋಬೇಕಲ್ವಾ. ಅದರ ನಂತರ ಗಿಡಗಳಿಗೆ ಹಾಕ್ಬೇಕು. ನೋಡಿ, ಇದೇ ಗಿಡ ನಾನೀಗ ಇದಕ್ಕೆ ಒಂದು ತಿಂಗಳ ಹಿಂದೆ ನಾನು ಇದಕ್ಕೆ ಇದೇ ರೀತಿ ಮಾಡಿದ್ನಲ್ವಾ, ತುಂಬಾ ಚೆನ್ನಾಗಾಗಿದೆ. ಒಂದೇ ಗಿಡದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಗಿಡಗಳು ಆಗಿದೆ. ಅದು ಒಂದೊಂದೇ ನಾವು ತೆಗೆದು ಬೇರೆ ಪಾಟ್ ಅಲ್ಲಿ ನಾವು ನೆಡ್ಬೋದು, ಹಾಗಾಗಿದೆ. ಯಾಕಂದ್ರೆ ಬೇರೆ ಸಮೇತ ಬಂದ್ಬಿಡತ್ತೆ. ನಾವು ಯಾವ್ದಾದ್ರು ಒಂದು ಗಿಡ ಹಿಡಿದು ಸ್ವಲ್ಪ ಎಳೆದ್ರು ಅಂದ್ರೆ ಬೇರೆ ಸಮೇತ ಒಂದು ಗಿಡ ಬರುತ್ತೆ. ಅಷ್ಟಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಬುಡ ನೋಡಿದ್ರೆ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ಅಲ್ವಾ. ಒಂದು ತಿಂಗಳ ಹಿಂದೆ ಇದೇ ರೀತಿ ಮಾಡಿರೋದು. ತುಂಬಾ ಚೆನ್ನಾಗಿ ಗಿಡ ಮರಿ ಗಿಡಗಳು ಬಂದಿವೆ. ಹಾಗೆ ಕಲ್ಲರ್ ಕೂಡ ಹೂ ಕಲ್ಲರ್ ಆಗಿ ಬರುತ್ತೆ. ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ. ಇದ್ರಲ್ಲಿ ಗಿಡಗಳು ಬೆಳಿಲಿಕ್ಕೆ ಎಲ್ಲ ಅಂಶ ಇದರಲ್ಲಿ ಇರುತ್ತೆ. ಒಳ್ಳೆ ಬ್ಯಾಕ್ಟೀರಿಯಾ ಕೂಡ ಉತ್ಪತ್ತಿ ಆಗತ್ತೆ. ಇದರಲ್ಲಿ ತುಂಬಾ ರೀತಿಯ ಕಲ್ಲರ್ ಗಿಡವನ್ನ ನಾವು ನೋಡ್ಬೋದು. ಆದ್ರೆ ಇದಕ್ಕೆ ನಾವು ತುಂಬಾ ನೀರನ್ನ ಹಾಕ್ಬೇಕು. ಅಂದ್ರೆ ಸ್ವಲ್ಪ ಸ್ವಲ್ಪ ನೀರನ್ನ ಮೂರ್ ಟೈಮ್ ನಾಲ್ಕು ಟೈಮ್ ಹೀಗೆ ಹಾಕ್ಬೇಕು. ಮತ್ತೆ ಏನು ಬೇಡ ಇದಕ್ಕೆ ಗಿಡ ಬೆಳಿಲಿಕ್ಕೆ, ಸ್ವಲ್ಪ ಪೌಷ್ಟಿಕಾಂಶ ಬೇಕಾಗತ್ತೆ ಅಷ್ಟೇ. ತುಂಬಾ ಚೆನ್ನಾಗಿ ಬೆಳೀತವೆ, ಹಾಗೆ ತುಂಬಾ ಚಂದನೂ ಕೂಡ ಕಾಣುತ್ತೆ. ನಮ್ಮ ಕಲ್ಲರ್ ಕಲ್ಲರ್ ಗಿಡವನ್ನ ನಾವು ಒಂದೇ ಪಾಟಲ್ಲೂ ಕೂಡ ನಾವು ನೆಡ್ಬೋದು. ಎಲ್ಲ ಕಲ್ಲರ್ ಮಿಕ್ಸ್ ಮಾಡಿ ನೆಟ್ಟಾಗ್ಲೂ ಕೂಡ ಅದು ತುಂಬಾ ಚೆನ್ನಾಗಿ ಇರುತ್ತೆ. ಓಕೆ, ಇದ್ರದ್ದು ಮೇಲ್ಗಡೆ ಎಲ್ಲ ಇದೆಯಲ್ವಾ, ಅದೆಲ್ಲ ಸ್ವಲ್ಪ ತೆಕ್ಕೋಬೇಕು. ಅಂದ್ರೆ ಸ್ವಲ್ಪ ಟೈಟ್ ಆಗಿರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಕೋಕೋಪೀಟ್ ಹಾಕಿದ್ನಲ್ವ ಮೇಲ್ಗಡೆಗೆ, ಅದನ್ನೆಲ್ಲ ಎತ್ತಿಟ್ಕೊಂಡು ಸ್ವಲ್ಪ ಕೋಲಿಂದ ಸ್ವಲ್ಪ ಬಿಡಿಸ್ಕೊಳ್ತೇನೆ ಗಿಡದ ಸುತ್ತಲೂ. ನಂತರ ಇದ್ರದ್ದು ಸುತ್ತಲೂ ಈಗ ಹಾಕ್ತಾ ಇದ್ದೇನೆ ನೋಡಿ, ಟೀ ಡಿಕಾಕ್ಷನ್ ಪೌಡರ್ ಈಗ ಸುತ್ತಲೂ ಹಾಕ್ತೇನೆ. ನಿಧಾನವಾಗಿ ಹಾಕ್ಬೇಕು, ಗಿಡದ ಬೇರಿಗೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು. ಹಾಗೇನಾದ್ರೂ ತೊಂದರೆ ಆದ್ರೆ ಬೇಗ ಸತ್ತೋಗ್ಬಿಡುತ್ತೆ. ತುಂಬಾನೇ ಸೂಕ್ಷ್ಮ ಇದೆ ಈ ಗಿಡ, ಓಕೆನಾ. ಮುಟ್ಟಿದ್ರೆ ಸಾಕು ನೀರ್ ನೀರು, ಅದ್ರದ್ದು ಕಾಂಡ ಎಲ್ಲ ನೀರು, ಓಕೆನಾ, ಹಾಗಿರತ್ತೆ. ತುಂಬಾ ಚೆನ್ನಾಗಿ ಗಿಡಗಳು ಬೆಳೀತವೆ. ಕಲ್ಲರು ಕೂಡ ತುಂಬಾ ಡಾರ್ಕ್ ಕಲರ್ ಹೂವನ್ನು ನಾವು ನೋಡ್ಬೋದು. ಹಾಗೆ ಒಂದೇ ಗಿಡದಲ್ಲಿ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಗಿಡವನ್ನು ನಾವು ಬೆಳೆಸ್ಕೋಬಹುದು. ಇದೆಲ್ಲ ಹಾಕಿದಾಗ ಯಾವುದೇ ಒಂದು ಗಿಡಕ್ಕಾದ್ರೂ ಅದಕ್ಕೆ ಪೌಷ್ಟಿಕಾಂಶ ಬೇಕಾಗತ್ತೆ. ನಾವು ಮನೇಲೇ ಇರುವ ವಸ್ತುವನ್ನು ನಾವು ಬಳಸಿ ಅದಕ್ಕೆ ಪೌಷ್ಟಿಕಾಂಶವನ್ನು ನಾವು ಕೊಡ್ಬಹುದು. ಆವಾಗ ಅದು ತುಂಬಾ ಚೆನ್ನಾಗಿ ಬೆಳೀತವೆ, ಹಾಗೆ ನೀಟಾಗಿ ಇರತ್ತೆ. ಹಾಗೆ ನಾವು ಪಾಟಲ್ಲಾದ್ರೂ ಕೂಡ ಕವರಲ್ಲಾದ್ರೂ ಕೂಡ ಮಣ್ಣು ತುಂಬಾ ಟೈಟ್ ಆಗಿ ಇರ್ಲಿಕ್ಕೆ ಬಿಡಬಾರ್ದು, ಅದು ಸ್ವಲ್ಪ ಲೂಸ್ ಆಗಿ ಇರ್ಬೇಕು. ಮೇಲ್ಗಡೆನೂ ಅಷ್ಟೇ, ಅದ್ರದ್ದು ಬುಡದ ತನಕನೂ ಅಷ್ಟೇ ಸ್ವಲ್ಪ ಲೂಸ್ ಲೂಸೇ ಇರ್ಬೇಕು, ಓಕೆನಾ. ಹಾಗಿದ್ದಾಗ ಅದು ತುಂಬಾ ಚೆನ್ನಾಗಿ ಬೇರು ಹರಡ್ಕೊಂಡು ತುಂಬಾ ಚೆನ್ನಾಗಿ ಬದುಕ್ತವೆ, ತುಂಬಾ ದಿನ ಬಾಳಿಕೆ ಬರುತ್ತೆ. ಹಾಗೆ ತುಂಬಾ ಚೆನ್ನಾಗಿ ನಮಗೆ ಹೂವನ್ನ ಕೊಡುತ್ತೆ, ಓಕೆನಾ. ನೋಡಿ, ಈಗ ನಾನು ಒಂದು ಲೋಟ ಅಕ್ಕಿ ನೀರು ಇಟ್ಕೊಂಡಿದ್ನಲ್ವ, ಅಕ್ಕಿ ತೊಳೆದದ್ದು ಫಸ್ಟ್ ತೊಳಿತೀವಿ ನೋಡಿ, ಆ ನೀರನ್ನು ಇಟ್ಕೋಬೇಕು. ಒಂದು ಲೋಟ ನೀರನ್ನ ಅದ್ರದ್ದು ಬುಡದ ಸುತ್ತಲೂ ಒಂದ್ಸಲ ಹಾಕಿದ್ನಲ್ವಾ, ಹಾಗೆ ಈ ಖಾಲಿ ನೀರನ್ನ ಈಗ ಹಾಕ್ತೇನೆ ಅದ್ರ ಮೇಲ್ಗಡೆ. ತುಂಬಾ ಬಿಸಿಲು ಇದೆಯಲ್ವಾ, ಹಾಗಾಗಿ ಸ್ವಲ್ಪ ನೀರ್ ಮೇಲ್ಗಡೆ ಹಾಕಿ ಸುಮ್ಮನೆ ಇರ್ತೇನೆ ಇವತ್ತು. ಹಾಗೆ ಇನ್ನೊಂದು ನಾಲ್ಕು ಅವರ್ ಬಿಟ್ಟು ಬಂದು ನೀರು ಹಾಕ್ತೇನೆ. ಹಾಗೆ ನೀವು ಈಗ ಗಿಡವನ್ನ ಈ ರೀತಿ ಮಾಡಿದಾಗ ದಿನಕ್ಕೊಂದು ಮೂರ್ ದಿನ ಮೂರ್ ಸಲ ನಾಲ್ಕು ಸಲ ನೀರು ಹಾಕ್ಬೇಕಾಗತ್ತೆ, ಓಕೆನಾ? ತುಂಬಾನೇ ಈಸಿ ಇದೆ. ನಾವು ಮನೆಯಲ್ಲಿರುವ ವಸ್ತು ಬಳಸಿ ನಾವು ಗಿಡಗಳಿಗೆ ಪೌಷ್ಟಿಕಾಂಶ ಕೊಟ್ಟು ಗಿಡವನ್ನು ನಾವು ಬೆಳೆಸ್ಕೋಬಹುದು ಅಲ್ವಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.